ಮಂಡ್ಯ ಜಿಲ್ಲೆಯಲ್ಲಿರ್ತಕ್ಕಂಥ ಕೆಲವೊಂದು ಟೂರಿಸ್ಟ್ ಸ್ಪಾಟ್ಗಳು: ರಂಗನತಿಟ್ಟು ಪಕ್ಷಿಧಾಮ, K R S dam, Gumbaz Srirangapatna, Tipu ಸುಲ್ತಾನ್ನ ಬೇಸಿಗೆ ಅರಮನೆ, ದೊಡ್ಡ ಗೋಸೈ ಘಾಟ್, ಬೃಂದಾವನ ಉದ್ಯಾನವನ, ಬಲ್ಮುರಿ ಎಡ್ಮುರಿ, ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಕರಿಘಟ್ಟ, ಶೂಟಿಂಗ್ ಮಹದೇವಪುರ, ಶಿವನಸಮುದ್ರ ಗಗನಚುಕ್ಕಿ ಭರಚುಕ್ಕಿ, ಲಕ್ಷ್ಮೀನಾರಾಯಣ ದೇವಸ್ಥಾನ ಹೊಸಹೊಳಲು, ಕೊಕ್ರೆಬೆಳ್ಳೂರು, ಮಲ್ಲಿಕಾರ್ಜುನ ದೇವಸ್ಥಾನ ಬಸರಳು, ಕೆರೆತಣ್ಣೂರು, ಶ್ರೀ ನಂಬಿನಾರಾಯಣ ದೇವಸ್ಥಾನ ಕುಂತಿ ಬೆಟ್ಟ, ವೇಣುಗೋಪಾಲ ಸ್ವಾಮಿ ದೇವಸ್ಥಾನ, ಗನಲು ಜಲಪಾತ, ಬ್ರಹ್ಮೇಶ್ವರ ದೇವಸ್ಥಾನ, ಪಂಚಲಿಂಗೇಶ್ವರ ದೇವಸ್ಥಾನ ಗೋವಿನಹಳ್ಳಿ, ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನ, ನಿಮಿಷಾಂಬ ದೇವಸ್ಥಾನ, ಸಂಗಮ, ಕರ್ನಾಲ್ ಜೈಲಿಯ ಜಲಪಾತ, ಟಿಪ್ಪು ಸುಲ್ತಾನ್ನ ಕೋಟೆ, ಯೋಗ ನರಸಿಂಹಸ್ವಾಮಿ ದೇವಸ್ಥಾನ ಮೇಲುಕೋಟೆ, ಚಲುವನಾರಾಯಣ ಸ್ವಾಮಿ ದೇವಸ್ಥಾನ ಮೇಲುಕೋಟೆ, ರಾಯಗೋಪುರ ಮೇಲುಕೋಟೆ, ಅಕ್ಕತಂಗಿ ಕೊಳ ಮೇಲುಕೋಟೆ, ಭುವನೇಶ್ವರಿ ಮಂಟಪ ಮೇಲುಕೋಟೆ, ಧನುಷ್ಕೋಟೆ.